ಈ 24 ಲೋಕಸಭಾ ಚುನಾವಣೆದಾಗ 2024 ಎಲೆಕ್ಷನ್ದಾಗ ಈ ಗುಲ್ಬರ್ಗ ಕ್ಷೇತ್ರದಿಂದ ನಮ್ಮ ಕಾಂಗ್ರೆಸ್ ಅಭ್ಯರ್ಥಿಯಾಗ ರಾಧಾಕೃಷ್ಣ ದೊಡ್ಡಮಂದಿ ಅವರಿಗೆ ಭಾರಿ ಬಹುಮತದಿಂದ ಗೆಲುವಾಗಿದೆ. ಇದು ಗೆಲುವು ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಒಬ್ಬರದ್ದು ಗೆಲುವಲ್ಲ, ಇದು ಗೆಲುವು ಡಾಕ್ಟರ್ ಶರಣ್ ಪ್ರಕಾಶ್ ಪಾಟೀಲ್ ಅವ್ರ ಗೆಲುವು, ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರ ಗೆಲುವು, ರಾಹುಲ್ ಗಾಂಧಿ ಅವ್ರ ಗೆಲುವು, ರಾಹುಲ್ ಗಾಂಧಿ ಅವ್ರ ಗೆಲುವು, ಪ್ರಿಯಾಂಕಾ ಗಾಂಧಿ ಅವ್ರ ಗೆಲುವು ಮತ್ತು ಪ್ರಿಯಾಂಕಾ ಖರ್ಗೆ ಸಾಹೇಬ್ರ ಗೆಲುವು. ಎಲ್ಲ ನಮ್ಮ ಹೈದರಾಬಾದ್ ಕರ್ನಾಟಕದಾಗ ಎಲ್ಲ ಸೀಟು ಕಾಂಗ್ರೆಸ್ ಗೆಲುವಾಗಿದೆ. ಅದು ಕಾರಣ ಅಂದರೆ ನಮ್ಮ AICC ಅಧ್ಯಕ್ಷರಾದ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರ ಗೆಲುವು. ಎಲ್ಲ ಸೇಡಂ ಮತದಾರರಿಗೆ, ಗುಲ್ಬರ್ಗ ಮತದಾರರಿಗೆ, ಎಲ್ಲರಿಗೆ ಧನ್ಯವಾದ ಹೇಳ್ತೀವಿ. ಕಾಂಗ್ರೆಸ್ ಪಕ್ಷ ಗೆಲುವು ಸಲಾಗ ಎಲ್ಲ ಕಾರ್ಯಕರ್ತರಿಗೆ ಧನ್ಯವಾದ ಹೇಳ್ತೀವಿ. ಈ ಗೆಲುವು ಒಂದು ಇತಿಹಾಸ ಗೆಲುವು ಅದ. ಯಾಕಂದ್ರೆ ಬಿಜೆಪಿ ಕಾಂಗ್ರೆಸ್ನ ಬಗ್ಗೆ ಟಫಾಟಫಿ ಇತ್ತು. ಬಿಜೆಪಿ ಮೋದಿಯವರು ಬರೀ ಕಾಸ್ಟಿಸಮ್, ರಾಮ ಮಂದಿರ್ ಮಂದಿರ್ ಜಗಳ ಹಚ್ಚಿ ಓಟ್ ತಗೋಬೇಕು. ಗೌರ್ಮೆಂಟ್ ಬಗ್ಗೆ ಅವರು ಮಾತಾಡಿಲ್ಲ. ಅವ್ರ ಬಗ್ಗೆ ಒಂದಲ್ಲ ಒಂದು ಮಾಡಿಲ್ಲ. ಮಾಡಿ ಬೇಡ. ಉಮೇಶ್ ಜಾಧವ್ ಅವರು ಹಾಸ್ಪಿಟಲ್ ಹೋಗಿ 3 ದಿವಸ ಅಡ್ಮಿಟ್ ಆಗಿದ್ರು. ಮಾಡಿ ಆಗಿರೋ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬ್ ಅವರು ಮಾಡಿದ ಜೇಮ್ಸ್ ಹಾಸ್ಪಿಟಲ್ದಾಗ, ಜಯದೇವ್ ಹಾಸ್ಪಿಟಲ್ ಅವರು. ಅಂದ್ರೆ ಮೋದಿ ಸಾಹೇಬ್ ಬರೀ ಡೆವಲಪ್ಮೆಂಟ್ ಮಾಡಿಲ್ಲ. ಅಶ್ವಿನಿ ಧರ್ಮದ ಬಗ್ಗೆ ಭೇಟಿ ಭೇಟಿ ಮಾತಾಡಿದ್ರು. ನಮ್ಮ ನಾಯಕರ ಎಲ್ಲ ಮುಖಾಂತರ ಎಲ್ಲರಿಗೆ ಧನ್ಯವಾದ ಹೇಳ್ತೇನೆ.